Hi, hello, welcome back my YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ದೇವರ ಉತ್ಸವದಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕಂಪ್ಲೀಟಾಗಿ ಏನೆಲ್ಲ ನಡೀತು ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಒಂದು ಬ್ಲಾಗ್ ಬಂದು ರಾಮನವಮಿ ಹಬ್ಬದ್ದು. ಸೊ ಸ್ವಲ್ಪ ಎಡಿಟ್ ಮಾಡಿ ಹಾಕೋದು ಲೇಟ್ ಆಯಿತು, ಯಾಕೆಂದರೆ ಸ್ವಲ್ಪ ಆಚೆ ಕಡೆ ಸುತ್ತೋದೇ ಜಾಸ್ತಿ ಆಗಿಬಿಟ್ಟಿತ್ತು. ಈ ನಡುವೆ ಒಂದು 2-3 ದಿನ ಆಯಿತು, ಬರೀ ಆಚೆ ಕಡೆ ತಿರುಗೋದೇ ಆಗಿದೆ. ಸೊ ಹಾಗಾಗಿ ಈ ಒಂದು ಬ್ಲಾಗ್ ಅದೇ ರೀತಿ, ಅಂದರೆ ಎಲ್ಲ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಇಟ್ಟಿದ್ದೆ, ವಾಯ್ಸ್ ಕೊಡೋಕ್ಕೆ ಆಗಿರಲಿಲ್ಲ ಆಚೆ ಕಡೆ ತಿರುಗೋದ್ರಿಂದ. ಸೊ ಅದಕ್ಕೆ ಇವತ್ತು ಟೈಮ್ ಸಿಕ್ತು, ಅದಕ್ಕೆ ವಾಯ್ಸ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿದೆ ಬ್ಲಾಗು. ಹಬ್ಬ ದಿನ ಅಂದರೆ ಇದು ರಾಮನವಮಿ ಅಂದರೆ ಸೊ ಸಿಂಪಲ್ಲಾಗೇ ಹಬ್ಬ ಮಾಡ್ತೀವಿ, ಏನೇ ಅಷ್ಟೇನು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಗುಡಿಸಿ ಒರೆಸಿ ಪೂಜೆ ಮಾಡ್ತೀವಿ ಸಿಂಪಲ್ಲಾಗೆ, ಪಾನಕ ಮತ್ತು ಕೋಸಂಬರಿ ಮಾಡಿ ಮೇಯ್ನಾಗಿ ರಾಮನವಮಿಲಿ. ಸೊ ಇದೇನೇ ಪ್ರಸಾದ ಮಾಡೋದು. ನೆಕ್ಸ್ಟು ಕೆಲವೊಬ್ಬರು ಮಜ್ಜಿಗೆ ಕೂಡ ಮಾಡ್ತಾರೆ. ವಿಶೇಷವಾಗಿ ಮಜ್ಜಿಗೆ ಹಾಗೆ ಪಾನಕ ಹಾಗೆ ಕೋಸಂಬರಿ, ಇದು ವಿಶೇಷವಾಗಿ ರಾಮದೇವರಿಗೆ ಪ್ರಸಾದಕ್ಕೆ ಅಂತ ಮಾಡುವಂಥದ್ದು. ಸೊ ಅದನ್ನು ರೆಡಿ ಮಾಡ್ಕೋಬೇಕು. ಬೆಳಗ್ಗೆನೇ ಎದ್ದ ತಕ್ಷಣ ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡ್ಕೊತೀನಿ. ಸೊ ಫಸ್ಟ್ ಅದಕ್ಕೆ ನಾವು ಕಡಲೆಬೇಳೆನ ನೆನ್ಗಾಕ್ಬೇಕಲ್ವ, ಫಸ್ಟ್ ಕಡಲೆಬೇಳೆನ ನೆನ್ಗಾಕ್ಬಿಟ್ಟು ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ನೆಲ ಎಲ್ಲ ತೊಳೆದ್ಬಿಟ್ಟು ಕಡಲೆಬೇಳೆ ಕೋಸಂಬರಿ ಇಲ್ಲ ಹೆಸರುಬೇಳೆ ಕೋಸಂಬರಿ ಯಾವುದಾದ್ರೂ ಮಾಡ್ಕೊಬೋದು. ನೈವೇದ್ಯಕ್ಕೆ ರಾಮನವಮಿಲಿ ಇದೇ ಮೇಯ್ನಾಗಿ ಮಾಡೋದು. ಸೊ ಹಾಗಾಗಿ ನಾನು ಕಡಲೆಬೇಳೆನ ನೆನ್ಗಾಕ್ತಾಯಿದ್ದೀನಿ. ಒಂದೆರಡು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು 1 ಅವರ್ ನೆಂದರೆ ಸಾಕು. 1 ಅವರ್ಗೆ ನನ್ನ ಕೆಲಸ ಸ್ನಾನ ಎಲ್ಲ ಮುಗಿದು ಬರೋಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ ಬೇಳೆ ಕೂಡ. ಆವಾಗ ನೆಕ್ಸ್ಟು ಎಲ್ಲ ಪೂಜೆಗೂ ಕೂಡ ರೆಡಿ ಮಾಡ್ಕೋಬೋದಲ್ವ. ಸೊ ಹಾಗಾಗಿ ಒಂದೆರಡು ಸಲ ವಾಶ್ ಮಾಡಿ ಇದನ್ನು ನೆನ್ಗಾಕ್ತೀನಿ ಕಡಲೆಬೇಳೆನ. ಹೆಸ್ರುಬೇಳೆ ಏನು ಬೇಡ, ಒಂದು 10 ನಿಮಿಷ 20 ನಿಮಿಷ ನೆನ್ಗಾಕಿದ್ರೆ ಸಾಕು, ಚೆನ್ನಾಗಿ ನೆಂದುಬಿಡುತ್ತೆ. ಆದರೆ ಕಡಲೆಬೇಳೆ ಸ್ವಲ್ಪ ಗಟ್ಟಿ ಅಲ್ವಾ, ಅದು ನೆನೆಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರು 1 ಅವರ್ ಮುಂಚೆನೇ ನಾವು ನೆನೆಸ್ಕೊಂಡ್ರೆ ಬೆಟರು. ಅಂದರೆ ಒಂದು ಅರ್ಧ ದಿನ ಎಲ್ಲ ನೆನೆಸ್ಬೇಡಿ, ಬೇಗ ಹಾಳಾಗ್ಬಿಡುತ್ತೆ. ಈ ಬೇಸಿಗೆಯಲ್ಲಿ ತುಂಬ ಜಾಸ್ತಿ ಕಡಲೆಬೇಳೆ ನೆನ್ಗಾಕಿದ್ರೆ, ಇಲ್ಲಾಂದರೆ ಜಾಸ್ತಿ ಹೆಸ್ರುಬೇಳೆನ ನೆನ್ಗಾಕಿದ್ರೆ ಬೇಗ ಹಾಳಾಗ್ಬಿಡುತ್ತೆ. ಇದು ಹಸಿಯಾಗಿರೋದಲ್ವ, ಹಾಗಾಗಿ ಬೇಗ ಹಾಳಾಗ್ಬಿಡುತ್ತೆ.
ನಾವು ಇನ್ನೇನು ಒಂದು ಹಾಫ್ ಆನ್ ಅವರ್ 1 ಅವರ್ ಮುಂಚೆ ನಾವು ಮಾಡ್ಕೊತೀವಿ ಅನ್ನೋ ಟೈಮಲ್ಲಿ ನಾವು ನೆನ್ಗಾಕಿದ್ರೆ ಸಾಕಾಗುತ್ತೆ. ನೋಡಿ, ಒಂದೆರಡು ಸಲ ನೀಟಾಗಿ ವಾಶ್ ಮಾಡಿ ನೀರು ಹಾಕಿ ಕೈ ಬಿಡ್ತೀನಿ. ಇನ್ನೊಂದು ಸಲ ಅದು ಎಲ್ಲ ನೀಟಾಗಿ ನೆಂದ ಮೇಲೆ ಇನ್ನೂ ಒಂದು ಸಲ ತೊಳೆದ್ಬಿಟ್ಟು ಚೆಲ್ಬಿಟ್ಟು ನಾನು ರೆಡಿ ಮಾಡ್ಕೊತೀನಿ. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ನೆಲ ಎಲ್ಲ ತೊಳ್ಕೊಂಬರ್ಬೇಕು. ಸೊ ನೆಲ ತೊಳ್ಕೊಂಡು ಬಂದು ನೆಕ್ಸ್ಟು ಪೂಜೆಗೆ ರೆಡಿ ಮಾಡ್ತೀನಿ. ಅಂದರೆ ಪಾನಕ ಮತ್ತು ಕೋಸಂಬರಿ ಎರಡು ಮಾಡಬೇಕಲ್ವ. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ನೀರನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಹಂಗೆ ಹಾಕಿದ್ದೀನಿ ಬೆಲ್ಲನ, ಅದು ಕರ್ಗಕ್ಕೆ ಇನ್ನೂ ಸ್ವಲ್ಪ ನಂಗೆ ಟೈಮ್ ಇದೆ, ಹಾಗಾಗಿ ಅದು ಬೆಲ್ಲ ಅಷ್ಟೊತ್ತಿಗೆ ಕರಗ್ಬಿಡುತ್ತೆ. ಈಗ ಇದಕ್ಕೂ ಕೂಡ ಸ್ವಲ್ಪ ಉಪ್ಪು ಮತ್ತು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಕೆಲವೊಬ್ರು ಈರುಳ್ಳಿ ಹಾಕ್ತಾರೆ, ಹಾಕಲಿಲ್ಲ ಅಂದರೂ ನಡೆಯುತ್ತೆ. ನೈವೇದ್ಯಕ್ಕೆ ಈರುಳ್ಳಿ ಹಾಕೋದಿಲ್ಲ. ಸೊ ಹಾಗಾಗಿ ನೋಡಿ, ಬೆಲ್ಲ ಕೂಡ ಕರಗಿದೆ. ಚೆನ್ನಾಗಿರೋ ಬೆಲ್ಲ ಹಾಕಿದ್ರೆ ಅದರಲ್ಲಿ ಕಲ್ಲು ಮಣ್ಣು ಏನಿರೋದಿಲ್ಲ. ಇದಕ್ಕೆ ಏಲಕ್ಕಿ ಮತ್ತು ಒಣಶುಂಠಿ ಪೌಡರ್ನ ಹಾಕಿದ್ರೆ ಇದ್ರ ಫ್ಲೇವರು, ಇದು ಪಾನಕಕ್ಕೆ ಇದು ಮೇಯ್ನಾಗಿ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಏಲಕ್ಕಿ ಮತ್ತು ಒಣಶುಂಠಿ ಪೌಡರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇನ್ನು ಕೋಲ್ಡ್ ವಾಟರ್ ಹಾಕಿದ್ರೆ ಈ ಬೇಸಿಗೆ ಅಲ್ವಾ, ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಬೇಕಿದ್ದರೆ ಅಂದರೆ ಲೆಮನ್ ಕೂಡ ಬೇಕಿದ್ದರೆ ಇದಕ್ಕೆ ಆ್ಯಡ್ ಮಾಡ್ಬೋದು, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಇದನ್ನು ನೀಟಾಗಿ ಸೋಸ್ಕೊಂಡ್ಬಿಟ್ಟು ದೇವ್ರ ಪೂಜೆ ಸಿಂಪಲ್ಲಾಗೆ ಮಾಡಿದ್ದೀನಿ. ಸೊ ನಮ್ಮ ಗಿಡದಲ್ಲೇ ದಾಸವಾಳ ಹೂವೆಲ್ಲ ತುಂಬಾ ಸಿಕ್ಕಿತ್ತು. ಸೊ ಇದು ಹೂವೆಲ್ಲ ಸಿಕ್ಕಿದಾಗ ನಾವು ಆ ಮಾರ್ಕೆಟಿಂದ ಏನು ಹೂವು ತರೋದಿಲ್ಲ. ಸೊ ಹೂವು ಇದ್ದಾಗ ಮನೇಲಿ ಡೈಲಿ ಪೂಜೆ ಮಾಡೋದೆಲ್ಲ ನಮ್ಮ ಗಿಡದಲ್ಲೇ ಸಿಗುವಂಥ ಹೂವಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡಿಬಿಡ್ತೀವಿ. ಸೊ ಇವತ್ತು ಕೂಡ ಗಿಡಗಳಲ್ಲಿ ಹೂ ಬಿಟ್ಟಿತ್ತು, ಅದನ್ನೆಲ್ಲ ತೋಟದಲ್ಲಿ ಕೂಡ ಬಿಟ್ಟಿತ್ತು, ಮನೆ ಹತ್ರ ಕೂಡ ಬಿಟ್ಟಿತ್ತು, ಅದನ್ನೆಲ್ಲ ತೊಗೊಂಬಂದಿದ್ರು. ಇವಾಗ ಸಿಂಪಲ್ಲಾಗೆಲ್ಲ ಮುಡಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ರಾಮದೇವ್ರ ಫೋಟೋ ಕೂಡ ನಮ್ಮ ಮನೇಲಿದೆ. ಸೊ ಅದಕ್ಕೂ ಕೂಡ ಈ ಥರ ಮಾವಿನ ಎಲೆನ ಸಿಗಿಸ್ಬಿಟ್ಟು ಹೂವೆಲ್ಲ ಮುಡಿಸಿ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ 9 ಗಂಟೆ ಆಗಿತ್ತು ಆಲ್ರೆಡಿ. ಇವಾಗ ನಾನು ಅಡುಗೆ ಕೂಡ ರೆಡಿ ಮಾಡ್ಕೋಬೇಕು. ಟಿಫನ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಆಗಿತ್ತು. ಟಿಫನ್ ಬೇಗ ಆಗಿಬಿಡುತ್ತೆ, ಉಪ್ಪಿಟ್ಟು ಇಲ್ಲ ಅವಲಕ್ಕಿ. ಈ ಬೇಸಿಗೆಯಲ್ಲಿ ಉಪ್ಪಿಟ್ಟು ಅವಲಕ್ಕಿ ಅಂದರೆ ಇನ್ನೂ ಬೋರ್ ಆಗುತ್ತೆ. ಸೊ ಹಾಗಾಗಿ ನಾನು ಮೊಳಕೆ ಕಾಳು ಕಟ್ಟಿದ್ದೆ. ಮೊಳಕೆ ಕಾಳು ಚೆನ್ನಾಗಿ ಬಂದಿತ್ತು. ಅದ್ರ ಸಾಂಬಾರು ಮಾಡಿ ರೈಸು ಮತ್ತು ಮುದ್ದೆ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಗಡಿ ಬಿಡಿಲಿ ಬೆಳಗ್ಗೆ ಕಾಫಿ ಮಾಡಿಕೊಟ್ಟು ಪೂಜೆ ರೆಡಿ ಮಾಡಿದ್ದೆ. ಸೊ ಹಾಗಾಗಿ ಹಾಲು ಕೂಡ ಕಾಸಿರಲಿಲ್ಲ, ಹಾಲಿಗೆಲ್ಲ ಹಾಲು ಕಾಯಕ್ಕಿಟ್ಟು ಮೊಳಕೆ ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಮೊಳಕೆ ಕಾಳು ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ. ಇದ್ರದ್ದು ಕಂಪ್ಲೀಟ್ ವೀಡಿಯೋ ಒಂದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನು ಯಾವುದನ್ನು ಎಕ್ಸ್ಪ್ಲೇನ್ ಮಾಡಿಲ್ಲ. ಗಡಿ ಬಿಡಿಲಿ ಬೇಗ ಬೇಗ ಕೆಲಸ ಮಾಡಿಕೊಂಡೆ.
ಮಸಾಲೆ ರುಬ್ಕೊಳಕ್ಕೆ ತೆಂಗಿನಕಾಯಿ ಇರಲಿಲ್ಲ, ತೆಂಗಿನಕಾಯಿ ಕೂಡ ಸುಲ್ಕೊತಾ ಇದ್ದೀನಿ ನೋಡಿ. ನನಗೆ ಮಚ್ಚಲ್ಲಿ ಅಷ್ಟು ನೀಟಾಗಿ ಸುಲಿಯೋಕ್ಕೆ ಬರೋದಿಲ್ಲ. ಮನೆಗೆ ತೆಂಗಿನಕಾಯಿ ಸುಲಿಯೋಕ್ಕೆ ಅಂತ ಈ ಥರ ಆರೆ ಮಾಡಿಸಿಟ್ಟಿದ್ದಾರೆ, ಅದರಲ್ಲೇ ಸುಲ್ಕೊತೀನಿ. ಮೊದಲೆಲ್ಲ ಹಬ್ಬಗಳಿಗೆಲ್ಲ 5-6 ಕಾಯಿನ ಸುಲ್ಕೊಂಡ್ಬಿಡ್ತಿದ್ದೆ. ನೋಡಿ ಎಷ್ಟು ದಪ್ಪದಾಗಿದೆ. ಈಗ ಸುಮಾರು ಈ ಥರ ಒಂದು ಕಾಯಿಗೆ 60-70 ರೂಪಾಯಿ ಮಾರ್ಕೆಟಲ್ಲಿ. ಇಷ್ಟು ದಪ್ಪಾಗಿರೋ ಕಾಯಿಗೆ ಅಷ್ಟು ರೇಟ್ ಇದೆ. ಕಾಯಿ ಹೊಡೆದು ಆ ನೀರನ್ನ ಯಾವುದೇ ಕಾರಣಕ್ಕೂ ವೇಸ್ಟ್, ಆ ತೆಂಗಿನಕಾಯಿ ನೀರನ್ನಂತೂ ವೇಸ್ಟ್ ಮಾಡಲ್ಲ. ಸೊ ಎಲ್ಲರೂ ಚಿಕ್ಕ ಮಕ್ಕಳಿಂದನೂ ಅಷ್ಟೇ ಅದರಲ್ಲಿರೋ ನೀರನ್ನು ಕುಡಿದ್ಬಿಟ್ಟು ಅದೊಂಥರ ಚೆನ್ನಾಗಿರುತ್ತೆ ಎಳೆನೀರು. ಸೊ ತೆಂಗಿನಕಾಯಿ ನೀರನ್ನ ಕುಡಿದ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಡೀಟೇಲ್ ವೀಡಿಯೋನ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಮಸಾಲೆಗೆ ತೆಂಗಿನಕಾಯಿ ತುರಿ ಎಲ್ಲ ಮಸಾಲೆ ಯಾವುದನ್ನು ಫ್ರೈ ಮಾಡ್ಕೊಳೋದಿಲ್ಲ, ಸಿಂಪಲಾಗೆಲ್ಲ ರುಬ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ತೀನಿ. ಟೊಮೆಟೊ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಸ್ವಲ್ಪ ಮಸಾಲೆನೂ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಮೊಳಕೆ ಕಾಳನ್ನು ಸೇರಿಸಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಮೊಳಕೆ ಕಾಳು ಸಾಂಬಾರು ಬೇಯ್ಕೊಂಡ್ಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಕೆಲವೊಬ್ಬರು ಮಸಾಲೆ ಅಂದರೆ ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಅದು ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡು ಹಾಕ್ತಾರೆ. ಸೊ ಫ್ರೈ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡಿದ್ರು ಕೂಡ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮೊಳಕೆ ಕಾಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಈಗ ಮಿಕ್ಸಿಲಿ ತೊಳೆದಿರೋ ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಮೊಳಕೆ ಕಾಳು ಬೇಯೋದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ತುಂಬ ನೀರನ್ನು ಹಾಕಬಾರ್ದು, ತುಂಬ ಗಟ್ಟಿಯಾಗೂ ಕೂಡ ಇರಬಾರ್ದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸೊ ಇದು ಹಾಕಿದ ಮೇಲೆ ನೋಡಿದೆ ಫ್ರೆಂಡ್ಸ್, ನೋಡಿ ಇಲ್ಲಿ ಮಿಕ್ಸಿದು ಮಳೆ ಬಿಚ್ಕೊಂಡ್ಬಿಟ್ಟಿದೆ, ಅದು ಸಾಂಬಾರಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ. ಕಾಳಲ್ಲಿ ಎಲ್ಲಾದರೂ ಮಿಕ್ಸ್ ಆಗಿ ಹೊಟ್ಟೆಗೆ ಹೋದರೆ ಏನು ಮಾಡೋದು? ನೆಕ್ಸ್ಟ್ ಅದನ್ನು ಹುಡುಕ್ಬಿಟ್ಟು, ಇನ್ನೂ ಸಾಂಬಾರು ಬಿಸಿಯಾಗಿರಲಿಲ್ಲ, ಹುಡುಕ್ಬಿಟ್ಟು ನೋಡಿ ಫೈನಲಿ ಸಿಕ್ತು ಇದು. ನಿಜ ನಂಗೆ ಜೀವ ಬಾಯಿಗೆ ಬಂದಿತ್ತು, ಎಲ್ಲಾದರೂ ಯಾರ ಬಾಯಿಗಾದರೂ ಸಿಕ್ಕಿದ್ರೆ, ಇಲ್ಲ ಮಕ್ಕಳು ಕಾಳು ತಿನ್ನುವಾಗ ಎಲ್ಲಾದರೂ ಹೊಟ್ಟೆಗೆ ಹೋದರೆ ಅಂತ ಭಯ ಆಗ್ಬಿಟ್ಟಿತ್ತು. ಸೊ ಎಲ್ಲ ಆಗಿ ಊಟ ಮುಗಿಸಿ ಸಂಜೆಯಿಂದ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ರಾತ್ರಿ ನೋಡಿ ದೇವರು ಉತ್ಸವ ಬರುತ್ತೆ, ಅದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮನೆ ಮನೆ ಬಾಗ್ಲ ಹತ್ರ ನಿಲ್ಲುತ್ತೆ, ಅಲ್ಲಿ ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ತೀವಿ ದೇವ್ರಿಗೆ. ಇವಾಗ ನೋಡಿ
ನೋಡ, ಅವೇನ್ ಕುಡಿತೇವೆ.
ದೊಡ್ಡವರು ಚಿಕ್ಕವರು ಎಲ್ಲ ಡ್ಯಾನ್ಸ್ ಆಡಿ ಉತ್ಸವ ತುಂಬ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಆಯಿತು. ಈ ವಿಡಿಯೋ ಇಷ್ಟೇ. ಸೊ ಅದನ್ನು ಎಲ್ಲೂ ಮ್ಯೂಟ್ ಮಾಡಿಲ್ಲ. ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳೆಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಈ ಒಂದು ಬ್ಲಾಗ್ ಎಲ್ರಿಗೂ ಇಷ್ಟ ಆಗಿದ್ರೆ ಸೊ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you, bye friends.